ನಮಸ್ಕಾರ ವೀಕ್ಷಕರಿಗೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಾ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು MP ಚುನಾವಣೆ ಅಂಗವಾಗಿ ಚಿತ್ತಾಪುರ ತಾಲೂಕದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಭೀಮಣ್ಣ ಸಾಲಿ ಸಾಹೇಬರು ಹಾಗೂ KPCC ಸದಸ್ಯರಾದಂಥ, ರಾಜ್ಯ ಸದಸ್ಯರಾದಂಥ ಶ್ರೀಮಾನ್ ನಾಗರೆಡ್ಡಿ ಪಾಟೀಲ್ ಸಾಹೇಬರು ಹಾಗೂ ಮುಕ್ತಾರ್ ಪಾಟೀಲ್ ಸಾಹೇಬರು, ಮಾಜಿ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಸಾಹೇಬರು, ಇವರೆಲ್ಲರೂ ಇವತ್ತು ನಮ್ಮ ಚುನಾವಣೆ ನಿಮಿತ್ತ ನಮ್ಮ ಚಾನೆಲ್ಗೆ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ.
ಎಲ್ಲರಿಗೆ ಹೇಳು, ತಾಂಡದವ್ರಿಗೆ ಹೇಳು ಮತ್ತು ಹಂಗೆ ಬೆಳಗ್ಗೆ ಹೇಳು. ಆಯ್ತಾ ಒಂದು ನಾವು ಬೆಳಗ್ಗೆ ದೂರ ಬಾಜುನೇ ಅದ. ಇಲ್ಲ ಇಲ್ಲ, ಬೆನ್ನ ಕೆಲಸ ಬೆನ್ನ ಕೆಲಸ ಮಾಡ್ತೀವಿ. ಬೆಳಗ್ಗೆ ಬೆಳಗ್ಗೆ ಮತ್ತೆ ಯಾರಿಗೆ ಹೇಳ್ಬೇಕು?
ಬನ್ನಿ, ಅವ್ರ ಜೊತೆಯಲ್ಲಿ ಮಾತಾಡೋಣ.
ಆಯ್ತು, ಮಾತಾಡ್ತೀನಿ ಮಾತಾಡ್ತೀನಿ.
ಸಾಹೇಬ್ರೆ, ಈಗ MP ಚುನಾವಣೆ ಅಂಗವಾಗಿ ತಾವೆಲ್ಲ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಿ.
ಆಯ್ತು, ನೀವು ಆರು ರೆಡಿ ಇರ್ರಿ. ಬೇಗ ಮಾಡ್ತೀನಿ.
ಹೋದ ಸರ್ತಿ ದೊಡ್ಡ ಸಾಹೇಬರು ಮಲ್ಲಿಕಾರ್ಜುನ್ ಸಾಹೇಬರು ಈ ಒಂದು ಚುನಾವಣೆಯಲ್ಲಿ ಸೋತಿದ್ರು.
ಆಮೇಲೆ ಆರಾಮ.
BJP ಅವರು ಅಂತಾರೆ, ದೊಡ್ಡ ಸಾಹೇಬ್ರನ್ನೇ ಸೋಲ್ಸಿದ್ವಿ, ಈ ಸರ್ತಿ ಇವ್ರನ್ನ ಸೋಲ್ಸೋದೇ ದೊಡ್ಡ ಮಾತಿಲ್ಲ ಅಂತಂತಾರೆ. ಅದಕ್ಕಾಗಿ ತಾವು ಏನು ಹೇಳಲು ಬಯಸ್ತೀರಿ ಸರ್?
BJP ಉದ್ಯೋಗ ಅದ, ಆ ಗಾಳಿ ಇತ್ತು ಮಾಡಿದರು ಅವರು BJP. Mallikarjuna Kharge ಅವರು ಅವ್ರು ಇರ್ತಕ್ಕಂಥ ಸಮಯದಲ್ಲಿ ಅವ್ರ ಡೆವಲಪ್ಮೆಂಟ್ ಅದು ಯಾರು ಕಾರ್ಯಕರ್ತರು ಮುಖಂಡರು ನೋಡಿಲ್ಲ. ಮತದಾರನಿಂದ ಸೋತದ್ದು. ಆದರೆ ದೊಡ್ಡವ್ರು ಸೋಲ್ಸಿ ಸಣ್ಣವ್ರು ಸೋಲ್ಸೋದು ಏನಂತ ಅರ್ಥ ಹೇಳ್ದ. ಈಗ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಏನವ ಕರ್ನಾಟಕ ಸರ್ಕಾರದಲ್ಲಿ 5 ಗ್ಯಾರಂಟಿಗಳಿಗೆ ಹೆಣ್ಣು ಮಕ್ಕಳು ಒಲವು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅದ ಒಂದು. ಅದಲ್ಲದೆ ಮೋದಿ 10 ವರ್ಷ ಆಡಳಿತ ಮಾಡಿನಂತ ಅವ್ರದ್ದು ಇವತ್ತು ಭಾಳ ವಜ್ಜೆ ಅದ. ಅದಲ್ಲದೆ ಏನದಂದ್ರೆ ಮೋದಿಯವರು ಅವ್ರು ಮಾಡಿರ್ತಕ್ಕಂಥದ್ದು ಏನು ಈಗ ಒಣ ಮೋದಿ ಮ್ಯಾಗೆ ಇವರು ಉಮೇಶ್ ಜಾಧವ್ ಇರ್ಬೋದು, ಕೆಲವು ಇಲ್ಲಿರ್ತಕ್ಕಂಥ 25 MPಗಳು ಮೋದಿ ಆಧಾರ ಮ್ಯಾಗೆ ಬಂದವರು. ಬೇರೆ ಏನಿಲ್ಲ, ಮೋದಿ ಹೆಸರು ಹೇಳಂಗಿಲ್ಲ. ಆದ ಆವಾಗೇನು ಮೋದಿ ಹೆಸರು ಇಲ್ಲ, ಎಲ್ಲ ಜೀರೋ ಆಗ್ಯದ. ಮೋದಿ ಬಂದು ಇಲ್ಲಿ ಅವ್ನು ನೋಡ್ತಾನ. ಮೋದಿ ಇಲ್ಲ ಇಲ್ಲ, ಮೋದಿ ಅಲೇ ಇಲ್ಲ, ಖಂಡಿತ ಮೋದಿ ಅಲೇ ಇಲ್ಲ.
ಅಂದ್ರೆ ಮೋದಿ ಅಲೆ ಇಲ್ಲ ಅಂತೀರಿ ಈ ಬಾರಿ? ಖಂಡಿತ
ಇವತ್ತು ಒಕ್ಕೂಟ, ಇವತ್ತು ನಾವು ಏನು ಮಾಡಿದ್ರನ್ನ ಕಾಂಗ್ರೆಸ್ಸಿನ ಒಕ್ಕೂಟ ಸರ್ಕಾರ ಕೇಂದ್ರದಲ್ಲಿ ಬರ್ತದೆ, ಅದಕ್ಕೆ ಏನು ತೊಂದರೆನೇ ಇಲ್ಲ.
ಇಂಡಿಯಾ ಒಕ್ಕೂಟ ಖಂಡಿತ ಅಧಿಕಾರಕ್ಕೆ ಬರುತ್ತೆ.
ಇಂಡಿಯಾ ಒಕ್ಕೂಟ ಹಾಗೆ ಹಾಗೆ ಅಧಿಕಾರ ಹಾಗೆ ಆಗ್ತದೆ. ದೊಡ್ಡ ಬಡವರ ಸಲ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಇರ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತು ತಾವೆಲ್ಲರೂ ಏನು ಹೇಳ್ತಾರೆ ನೀವು BJPಯವರು ಯಾವಾಗಲೂ ಸುಳ್ಳು ಹೇಳ್ತಕ್ಕಂಥವ್ರು.
ಸ್ವಾಮಿ, ಮುಂಜಾನೆ ಹೇಳು, ಚಂದ್ರನಾಯಕ ತಾಂಡಕ್ಕೆ ಬೆಳಗ್ಗೆ ಬರ್ತೀನಿ.
ಅದ್ರ ಬಗ್ಗೆದಾಗೆ ನಮಗೇನಿದಿಲ್ಲ. ಅವ್ರು ಸೋಲ್ತಾರ ಮಾಡ್ತಾರ, ಅದು ಹಳಿ ಅಂಥವ್ರಿಗೆ ಸೋಲ್ತೀವಿ ಇಂಥವ್ರಿಗೆ ಸೋಲ್ತೀವಿ ಅಂದ್ರೆ ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಅವ್ರ ಮಗ ಸಣ್ಣವಿದ್ರೂ ಸರ್ ಹೋದ ಸರಿ ಪ್ರಿಯಾಂಕಾ ಖರ್ಗೆ ಅವರು ವಿಧಾನಸಭೆ ಚುನಾವಣೆ ಸೋಲ್ಸ್ಬೇಕಂತ BJP ಕೇಂದ್ರದೇ ಇರ್ತಕ್ಕಂಥ ನಾಯಕರು, ರಾಜ್ಯದಲ್ಲಿರ್ತಕ್ಕಂಥ BJP ನಾಯಕರು, ಹೈದರಾಬಾದ್ ಕರ್ನಾಟಕದ BJP ನಾಯಕರು, ಕಲಬುರಗಿ BJP ನಾಯಕರು ಶತ ಪ್ರಯತ್ನ ಮಾಡಿದ್ರು.
ಮುಂಜಾನೆ 6:30 ಬರ್ತೀನಿ ಬೆಳಗ್ಗೆ. ಹಾಂ, ಚಂದ್ರ ಹೇಳು, ಮತ್ತು ತಾಂಡದವ್ರಿಗೆ ಹೇಳು, ಚಂದ್ರನಾಯಕ ತಾಂಡದವ್ರಿಗೆ ಹೇಳು. ಹಾಂ, ರೆಡಿ ಕಾರ್ಯಕರ್ತ ರೆಡಿ ಇರ್ರಿ. ಹಾಂ, ಯಾರು ಹೇಳ್ಬೇಕು ಹೇಳ್ರಿ.
ಮತದಾರರು ಪ್ರಿಯಾಂಕಾ ಖರ್ಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದರು. ಅದೇ ರೀತಿಯಾಗಿ ರಾಧಾಕೃಷ್ಣ ದೊಡ್ಡಮನಿಗೆ ಸಹ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ಹೋದಲ್ಲಿ ನಮಗೆ ಇವತ್ತು ನಮಗೆ ಜನರು ಮತದಾರರು ಭಾಳ ಒಲವು ಕೊಡ್ತಕ್ಕಂಥದ್ದು ಅದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾವುದೇ ಅದ್ರಿಗೆ ಏನು ತೊಂದರೆ ಇಲ್ಲ. ರಾಧಾಕೃಷ್ಣ ದೊಡ್ಡಮನಿಯವರು ಅವರು 100ಕ್ಕೆ 100 ಆರಿಸಿ ಬರೋದು ಖಚಿತ ಅಂತೇಳಿ ಸಂದರ್ಭದಲ್ಲಿ ನಾವು ಘಂಟಾಘೋಷ ಹೇಳೋಕ್ಕೆ ನಾವು ತಯಾರಿದ್ದೀವಿ.
ತಪ್ಪು. ಈಗ ಅದೇ ರೀತಿಯಾಗಿ ನಮ್ಮ KPCC ಸದಸ್ಯರಿದ್ದಾರೆ ಸನ್ಮಾನ್ಯ ನಾಗರೇಶ್ ಪಾಟೀಲ್ ಅವರು, ಅವ್ರನ್ನು ಕೂಡ ಕೇಳೋಣ. ಗೌಡ್ರೆ, ಈಗ ತಾವು 70 ವರ್ಷಗಳಿಂದ ಕಾಂಗ್ರೆಸ್ ಆಳ್ವಿಕೆ ಮಾಡ್ಕೊಂಡು ಬಂದ್ರಿ. ಇದರಲ್ಲಿ ತಾವು ಕೂಡ ಸಾಲ ಮಾಡಿದ್ರಿ, ಇಲ್ಲ ಅಂತಿಲ್ಲ. ಆದರೆ ಇವರು 10 ವರ್ಷದಲ್ಲಿ ಅದಕ್ಕೂ ದುಪ್ಪಟ್ಟಾಗಿ ಸಾಲ ಮಾಡಿದ್ರು. ನಂತರ ಕೆಲವೊಂದು ಖಾಸಗೀಕರಣ, ವಿಮಾನ ನಿಲ್ದಾಣ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಈ ಥರ ಎಲ್ಲ ಖಾಸಗೀಕರಣ ಮಾಡಿದ್ರು. ಇಷ್ಟು ಮಾಡ್ಲಿಕ್ಕಾಗಿ ಸಾಲವನ್ನು ಹೆಚ್ಚಿಗೆ ಮಾಡಿದ್ರು. ಕಾರಣ ಏನಂತ ಹೇಳಿದ್ರು ಗೌಡ್ರು?
ಸಾಲ ಯಾರು ಮಾಡಿದ್ರು?
BJPದವರು ಡಬಲ್ ಮಾಡ್ಯಾರ ಅಂತ ಹೇಳ್ತಾರೆ. ಅದಕ್ಕಾಗಿ ಹೆಚ್ಚಿಗೆ ಮಾಡ್ಲಿಕ್ಕೆ ಕಾರಣ ಏನು? ಸಾಲ ಮಾಡಿದ್ರು, ನಂತರ ಖಾಸಗೀಕರಣ ಮಾಡಿದ್ರು, ಎಲ್ಲ ಬ್ಯಾಂಕ್ ಆಗಿರ್ಬೋದು, ವಿಮಾನ ನಿಲ್ದಾಣ ಆಗಿರ್ಬೋದು.
ಅವರೆಲ್ಲ ಅಷ್ಟೆಲ್ಲ ಮಾಡಿ ಸಲ ಈ ಸಲ ನಮ್ಮ ಸರ್ಕಾರ ಬರೋದು ಮತ್ತೆ.
ಅದೇ ಅಷ್ಟೆಲ್ಲ ಮಾಡ್ಲಿಕ್ಕೆ ಯಾಕೆ ಅಷ್ಟೊಂದು ಇದಾಯ್ತು ಅವ್ರಿಗೆ ಅಂತೇಳಿ?
ಯಾಕೆ ಮಾಡಿರಂತ ಅವ್ರಿಗೆ ಕೇಳ್ರಿ. ನಾ ಅವ್ರು ಯಾಕೆ ಮಾಡ್ರಿ ನಾ ಯಾಕೆ ಕೇಳಕ್ಕೆ ಹೋಗ್?
ಹಾ ಹಾ
ಅವ್ರು ಅದು ಮಾಡಿದ್ರೆ ನಮ್ಮ ಸರ್ಕಾರ ಆರಿಸಿ ಬರ್ತದೆ ಈ ಸಲ, ಗ್ಯಾರಂಟಿ ಬರ್ತದೆ.
ಈ ಸಲ ಖಂಡಿತ ಬರ್ತದೆ ಅಂತೀರಿ. ಹಾ,
ನೀವೇ ಹೇಳಿದ್ರಲ್ಲ, ಖಾಸಗೀಕರಣ ಮಾಡಿದ್ದು ಅವರೇ, ಸಾಲ ಹೆಚ್ಚಿಗೆ ಮಾಡಿದ್ರು ಅವರೇ.
ಹೌದು.
ಅಷ್ಟೆಲ್ಲ ಒಂದು ಜನರಿಗೆ ಬೇಜಾರಾಗ್ಯದ.
ಜನರಿಗೆ ಮೋಸ ಮಾಡಿದ್ರೆ ಅವ್ರೆ.
ಯಾವುದೇ ಕಾಲಕ್ಕೂ ಕೂಡ ಭಾರತೀಯ ಜನತಾ ಪಕ್ಷ ಓಟ್ ಹಾಕಂಗಿಲ್ಲ, ನರೇಂದ್ರ ಮೋದಿ ಸರ್ಕಾರ ಆಗಲು ಸಾಧ್ಯತೆ ಇಲ್ಲ.
ಹಾ,
ಇಂಡಿಯಾ ಕೂಟ ಆರಿಸಿ ಬರ್ತದೆ, ಸರ್ಕಾರ ರಚನೆ ಮಾಡ್ತದೆ.
ಒಂದ್ ವೇಳೆ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದಿದೆ ಆದಲ್ಲಿ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ನಮ್ಮ ಪ್ರಧಾನಮಂತ್ರಿ ಮಾಡ್ತಾರೆ ಸರ್.
ಈಗಾಗಲೇ ಇಂಡಿಯಾ ಕೂಟದವರು ಒಂದು ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರೇ 9 ಅಭ್ಯರ್ಥಿಯನ್ನು ತೀರ್ಮಾನ ಮಾಡಿದ್ದಾರೆ, ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ, ಡೆಲ್ಲಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ಚಾನ್ಸಸ್ ಇಲ್ಲ, 100% ಆಗ್ತದೆ, ಬೇರೆ ಆಗಲಿ ಚಾನ್ಸಸ್ ಇಲ್ಲ.
ಈಗ ಬಿಜೆಪಿದವ್ರು ಅಂತಾರೆ ಈ ಗ್ಯಾರಂಟಿಗಳು ರಾಜ್ಯದಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರಿಗೆ, ಕೇಂದ್ರದಲ್ಲಿ ಏನ್ ಕೊಡ್ತಾರೆ, ಎಲ್ಲ ಸುಳ್ಳು ಹೇಳ್ತಾರೆ ಅಂತ ಅಂತಾರೆ.
ಅವರು ಸುಳ್ಳು ಹೇಳೋ ಚಟ ಸುಳ್ಳು ಹೇಳಿದೆ. ಕರ್ನಾಟಕದ ಈಗಾಗಲೇ ಕೊಟ್ಟು ಸಾಬೀತು ಮಾಡಿದ್ದೇವೆ ನಾವು. ಮುಂದೆ ಕೇಂದ್ರ ಸರ್ಕಾರ ನಾವು ಅಧಿಕಾರ ಬಂದರೆ ಗ್ಯಾರಂಟಿಗಳು ಕೊಟ್ಟೆ ಕೊಟ್ಟು
ಅಂದ್ರೆ ಕೇಂದ್ರದ ಕೂಡ 5 ಗ್ಯಾರಂಟಿಗಳು ಪೂರೈಸ್ತೀರಿ
100ಕ್ಕೆ 100% ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಖಂಡಿತ. ಅದೇ ರೀತಿಯಾಗಿ ನಮ್ಮ ಸಾಹೇಬ್ರು ಇದ್ದಾರೆ, ಅವ್ರನ್ನ ಮಾತಾಡೋಣ. ಸಾಹೇಬ್ರೆ, ಈಗ ತಾವು ಹೋದಲ್ಲಿ ಬಂದಲ್ಲೆಲ್ಲ ಬಹಳ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಳ್ತಾ ಇದ್ದಾರೆ. ಏನ್ ತಮ್ಮ ಪಕ್ಷದ ಒಂದು ಸಿದ್ಧಾಂತಗಳ ಅಥವಾ ತಾವು ಕೊಟ್ಟಿರುವಂತಹ 5 ಗ್ಯಾರಂಟಿಗಳ ಪ್ರಭಾವನ ಸರ್?
ನನ್ನ ಪ್ರಕಾರ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಎರಡನೇದಾಗಿ BJPನಲ್ಲಿ ಹೋದ ನಂತರ ಅಲ್ಲಿಯ ವ್ಯವಸ್ಥೆ ಮತ್ತು ಅಲ್ಲಿಯ ಸಾಮಾಜಿಕ ನ್ಯಾಯ, ಅವ್ರೇನೋ ಒಂದು BJP ಬಹಳ ದೊಡ್ಡ ಪಕ್ಷ ಇದೆ ಅಂತ ತಿಳ್ಕೊಂಡು ಭಾಳ ಜನ ಅಲ್ಲಿ ಹೋಗಿದ್ದರು. ಅದು ಆ ಒಳಗೆ ಹೋದ ನಂತರ ಅವ್ರಿಗೆ ಗೊತ್ತಾಗಿದೆ ಭಾಳ ಮಂದಿಗೆ BJP ಅಂತ ಏನಂತ ಹೇಳಿ. BJP ದೊಡ್ಡವರ ಪಕ್ಷ ಮತ್ತು ಬಂಡವಾಳಶಾಹಿಗಳ ಪಕ್ಷ, ಅಲ್ಲಿ ಕೆಳಗಿನ ಮಂದಿಗೆ ಮತ್ತು ಹಿಂದುಳಿದ ಮಂದಿಗೆ ಹೆಚ್ಚಿಗೆ ಬೆಲೆ ಇಲ್ಲ. ಅದೆಲ್ಲ ಅರ್ಥ ಮಾಡ್ಕೊಂಡು ಅವರೆಲ್ಲ ಅಲ್ಲಿಂದ ಬಿಟ್ಕೊಟ್ಟು ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ.
ಈಗ 5 ಗ್ಯಾರಂಟಿಗಳು ಏನಿವೆ, ಈ 5 ಗ್ಯಾರಂಟಿಯ ಬರಾಕದಲ್ಲಿ ಬಹಳಷ್ಟು ಜನರು ಕಾಂಗ್ರೆಸ್ ಬರ್ತಾ ಇದ್ದಾರೆ, ನಂತರ ಇವ್ರು ಮೋಸ ಹೋಗ್ತಾರೆ ಅನ್ನೋದು ಬಿಜೆಪಿ ಅವರ ವಾದ.
ಈಗ ನೋಡಿ, BJPಯವರಿಗೆ 10 ವರ್ಷದಾಗ ಮೋಸ ಮಾಡ್ಕೊಂಡಿದ್ದೇ ಬಂದಿದ್ದಾರೆ ಅವರು. ಸುಳ್ಳು ಹೇಳೋದು ಅವ್ರದೊಂದು ಪ್ರಚಾರ ಮಾಡೋದು, ಸತ್ಯ ಸುಳ್ಳಿಗೆ ಹೆಚ್ಚಿಗೆ ಪ್ರಚಾರ ಮಾಡಿ ಮಾಡಿ ಸತ್ಯ ಮಾಡುವಂಥವ್ರ ಪ್ರವೃತ್ತಿ ಅವ್ರಿಗೆ ಅದೇ ಕಾಣುತ್ತೆ. ಅವರಿಗೆ ಮೋಸ ಮಾಡ್ತಾರೆ ಅಂತೇಳಿ, ಯಾಕಂದ್ರೆ ಅವ್ರು ಮೋಸ ಮಾಡ್ಕೊಂಡೇ ಬಂದಿದ್ದಾರೆ ನೋಡಿ. ಆ ಪ್ರಕಾರ ಅವ್ರು ಕಾಂಗ್ರೆಸ್ನವರು ಮೋಸ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಆದರೆ ಈಗ ಮತ್ತು ಅವ್ರು ಮೋಸ ಮಾಡ್ತಾರಂತ ಅವ್ರು ಯಾವಾಗ BJP ಹೇಳ್ತಾರೆ, ಮತ್ತು ನಮ್ದು ಗ್ಯಾರಂಟಿದು ಅವ್ರು ಮತ್ತೆ ಯಾಕೆ ಕಾಪಿ ಮಾಡಬೇಕು, ಮತ್ತು ಅವ್ರು ಯಾಕೆ ಮೋದಿ ಗ್ಯಾರಂಟಿ ಅಂತ ಕೊಡಬೇಕು? ನಾವು ಒಂದು ವೇಳೆ ಮೋಸ ಮಾಡಿದ್ರೆ ಗ್ಯಾರಂಟಿ ಅವರು ಕೊಡಬಾರ್ದು, ಬಿಡಬೇಕಾಗಿತ್ತು. ಮತ್ತು ಅವ್ರು ಯಾಕೆ ಅನಿವಾರ್ಯ ಆಯಿತು ಅವರಿಗೆ ಮೋದಿ ಗ್ಯಾರಂಟಿ ಕೊಡಲಿಕ್ಕೆ? ಅದಕ್ಕೆ ಹೇಳೋದು ಒಂದು ಮಾಡೋದು ಒಂದು BJPಯ ಕೆಲಸ ಅದು.
ಅಂದ್ರೆ ಈ ಸಲ ಸಾಹೇಬರು ಎಷ್ಟು ಮತಗಳ ಅಂತರದಿಂದ ಗೆಲ್ಬಹುದು? ಹೋದ ಸಾರಿ ಒಂದ್ಸಾರಿ ಸೋಲಾಗಿತ್ತು, ಅದರ ಒಂದು ಸೇಡು ಈ ಸಾರಿ ತೀರ್ಸ್ಕೊಳ್ತೀರ ತಾವು?
ಹೆಚ್ಚಾನೆಚ್ಚು ಸಂಖ್ಯೆಯಲ್ಲಿ ನಾವು ಬಹುಮತವಾಗಿ ಆರಿಸ್ಬರ್ತೀವಿ, ಖಂಡಿತ ಹೆಚ್ಚಾನ ಹೆಚ್ಚು ಬಹುಮತದಿಂದ.
ಖಂಡಿತ. ಸಾಹೇಬ್ರೆ, ಈಗ ತಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ ರಾಜ್ಯದಲ್ಲಿ. ಈ 5 ಗ್ಯಾರಂಟಿಗಳು ಬಹಳಷ್ಟು ಹೆಣ್ಮಕ್ಳಿಗೆ ಹೆಲ್ಪ್ ಆಗಿದೆ. ಈ ಸಲ ಹೆಣ್ಮಕ್ಳು ಈ ಪಕ್ಷಕ್ಕೆ ಕೈ ಹಿಡಿತಾರಂತೀರ ಸರ್?
ಮಕ್ಕಳಿಗೆ ಸಾಕಷ್ಟು ಸಹಾಯ ಆಗತ್ತೆ. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಗೊತ್ತಿದೆ. ಒಂದು ಉದಾಹರಣೆ ಅಂದರೆ, ಒಬ್ಬ ಹೆಣ್ಮಗಳು ಮೊನ್ನೆ ಒಬ್ಬ ಮಗು ಸಾಯೋತ್ತಿಗೆ, ಏನಪ್ಪ ನೀವು ಇರಲಿಕ್ಕೆ ಮಗ ಒಬ್ಬನಿದ್ದ, ಗಂಡ ಸತ್ತಿದ್ದ, ಅವನೇ ಅನ್ನದಾತ ಆಗಿದ್ದ. ಆ ಮಗು ಸಾಯೋತ್ತಿಗೆ ಏನಪ್ಪ ನೀವು ಹೋಗ್ಲಕತ್ತಿ ನನ್ನ ಜೀವನಕ್ಕೆ ಯಾರು ಅಂದಾಗ, ಏಮ ನೀ ಯಾಕೆ ದುಡಿತೀಯಪ್ಪ ನೀನು, ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ, ಖರ್ಗೆ ಸರ್ಕಾರ ಏನಪ್ಪ ನಿನ್ನ ತಿಂಗಳಿಗೆ 2000 ಕೊಡ್ತದೆ, ಅದರಿಂದ ನೀನು ಉಪಜೀವನ ನಡಿಬೋದಲ್ಲ ಅಂತ ಒಂದು ವಾಗ್ದಾನ ಕೊಟ್ಟರು. ಇದರಿಂದ ಸಾಕಷ್ಟು ಮಂದಿಗೆ ಉಪಯೋಗ.
ಈಗ ಯುವಕರು ಬಹಳಷ್ಟು ಜನರು ಮೋದಿ ಮೋದಿ ಅಂತ ಹೇಳಿ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ. ಇದು ಕೊನೆಯ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. ಸಂವಿಧಾನ ಉಳಿಸ್ಕೊಳ್ಳಿಕ್ಕೆ ಯುವಕರ ಒಳ್ಳೆ ಒಂದು ಮಾರ್ಗ ಸಿಗ್ಲಿಕ್ಕೆ ಅಂತ ಹೇಳ್ತಾರೆ. ಅದಕ್ಕಾಗಿ ಯುವಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತಾರೆ ಸರ್?
ಯುವಕರಿಗೆ ಅದೊಂದು ಭ್ರಮೆ ಆಗಿದೆ. ಯಾಕಂದ್ರೆ ಪಕ್ಷ ಎಲ್ಲ ಖಾಲಿ ಮೋದಿ ಎಂಬುದು ಭ್ರಮೆ ಆಗಿದೆ. ಆದರೆ ಮೋದಿ ಏನಪ್ಪ ಅಂದರೆ ಯುವಕರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದ, ವರ್ಷಕ್ಕೆ ಇಂತಿಷ್ಟು ಉದ್ಯೋಗ ಕೊಡ್ತೀನಿ ಅಂತೇಳಿ ಒಂದು ಕೊಡಲಿಲ್ಲ. ಎರಡನೇದಾಗಿ ಏನಪ್ಪ ಅಂದರೆ ಜೀರೋ ಅಕೌಂಟ್ನಲ್ಲಿ 15 ಲಕ್ಷ ಆಗ್ತೀನಿ ಅಂತ ಹೇಳಿದ, ಹೊರಗಿನ ದುಡ್ಡು ತರ್ತೀನಿ ಅಂದ, ಅದನ್ನು ಕೊಡಲಿಲ್ಲ. ಇದರಿಂದ ಯುವಕರಿಗೆ ಏನದ ಹೇಳಿ?
ಯುವಕರು ಹೇಳ್ತಾರೆ ಮೋದಿ ಇರೋದ್ರಿಂದ ಪಾಕಿಸ್ತಾನ ನಂತರ ಚೈನಾ ಭಾರತ ದೇಶನ ಆಕ್ರಮಣ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ತಮ್ಮ ವಾದ ಸರ್?
ಮೋದಿಯವರು ತಮ್ಮ ತಾವಿಗೆ ವಿಶ್ವಗುರು ಅಂತಿದ್ದಾರೆ. ಮೋದಿ ಇದ್ರೆ ಪಾಕಿಸ್ತಾನ ಆಕ್ರಮಣ ಆಗ್ಬೋದು ಮತ್ತು ಬೇರೆ ದೇಶದ ಮೇಲೆ ಯುದ್ಧ ಹೋಗ್ಬೋದು ಅಂತ ಹೇಳ್ತಾ ಇದ್ರು ನಾವು. ಈಗಾಗಲೇ ಚೀನಾ ಸಾವಿರಾರು ಕಿಲೋಮೀಟರ್ನಲ್ಲಿ ಒಳಗೆ ಕಬಳಿಸ್ತಾ ಇದೆ. ಅದು ಸತ್ಯತೆ ಹೊರಗೆ ತರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮೋದಿಯವರಿಗೆ. ಇವರು ಬರೇ ಮೇಕಪ್ ಮಾಡಿ ಪೋಸ್ಟ್ ಕೊಡೋದು ಅಷ್ಟೇ ಮೋದಿ, ಒಳಗಿನಿಂದ ಹೆಚ್ಚಿಗೆ ಅವರು ಅಷ್ಟು ಶಕ್ತಿಶಾಲಿ ಅಲ್ಲ. ಇದೆಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ, ಭಾರತ ದೇಶಕ್ಕೂ ಗೊತ್ತಾಗಿದೆ, ಹೊರಗಿನ ದೇಶದವ್ರಿಗೆ ಗೊತ್ತಾಗಿದೆ. ಇವರು ಆ ಚೀನಾದವರು ಅರುಣಾಚಲ ಪ್ರದೇಶದಲ್ಲಿ ಎಷ್ಟು ಕಿಲೋಮೀಟರ್ ಹೋಗಿ ನೀವು ಸ್ವಲ್ಪ ಎನ್ಕ್ವೈರಿ ಮಾಡಿ ಅಂತೇಳಿ. ಮತ್ತು ಇವರು ಬೇರೆ ಕಡೆ ದಾಳಿ ಮಾಡೋದಕ್ಕಿಂತ ಹೋದ ಚುನಾವಣೆಯಲ್ಲಿ ಪುಲ್ವಾಮಾದಲ್ಲಿ 500 kg RDX ಬಂತು. ಮತ್ತು ಆ ಮೋದಿ ಇದ್ದಂಥ ಜಾಗದಲ್ಲಿ ಅದು RDX ಬರ್ಲಿಕ್ಕೆ ಕಾರಣ ಎಲ್ಲಿ, ಎಲ್ಲಿಂದ ಬಂತು, ಇವ್ರ ಕೈಯಲ್ಲಿ ರಾ ಅಂತ ಹೇಳಿ ಏಜೆನ್ಸಿ ಇದೆ, ಇನ್ನ ತನಕ ಕಂಡು ಹಿಡಿಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಎಲ್ಲಿ ನೀವು ಮೋದಿಗೆ ಅಷ್ಟು ದೊಡ್ಡ ಶಕ್ತಿ ಅಂತ ಅನಿಸ್ತೀರಿ? ಸಾಧ್ಯನೇ ಇಲ್ಲ.
ಹಂಗಾದ್ರೆ ಈ ಸಾರಿ ನಿಮ್ಮ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ, ನಿಮ್ಮ ಸರ್ಕಾರ ಆಗುತ್ತೆ ಅಂತ ಹೇಳ್ತೀವಿ ಖಂಡಿತವಾಗಿ.
ಖಂಡಿತ ಬೇರೆ ಬೇರೆ ಕಡೆ ಎಲ್ಲ ಇಂಡಿಯಾದ ಗಾಳಿ ಇದೆ, ಖಂಡಿತ ಅಧಿಕಾರ ಬರ್ತಾ ಇದೆ.
ಇವತ್ತಿನ ಚಿತ್ತಾಪುರ
ಏನು ಊರು ಬಿಟ್ಟು ಹೋಗವಲ್ಲ ಏನು?
ಭಾಳ thanks sir ಎಲ್ಲರಿಗೆ.
ಮುಖಂಡರ
ನಮ್ಮ ಟೈಮಿಗೆ
ಮತ್ತು ಮುಂದಿನ
ವಾದ ಖಂಡಿತವಾಗ್ಲೂ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರುತ್ತೆ, ನಮ್ಮವರೇ ಪ್ರಧಾನಿ ಆಗ್ತಾರನ್ನೋ ಒಂದು ಭರವಸೆ ವ್ಯಕ್ತಪಡಿಸುತ್ತಾ ಇವತ್ತಿನ ಸಂದರ್ಶನವನ್ನು ಇಲ್ಲಿಗೆ ಮುಗಿಸೋಣ.
ಎಲ್ಲರ ದೇವರುಗಳೇ ಸಿಕ್ಕಿರಿ, ಭಾಳ ಖುಷಿ ಆಯ್ತು ನಮಗೆ.
ಧನ್ಯವಾದಗಳು.